ಮನಸ್ಸು ಮತ್ತು ದೇಹ ಒಂದೇ ನಾಣ್ಯದ ಎರಡು ಮುಖ ಇದ್ದಾಗೆ. ಯಾವಾಗಲೂ ಮನಸ್ಸು ದೇಹದ ಮೇಲೆ ಪ್ರಭಾವ ಬೀರ್ತಾ ಇರುತ್ತೆ. ದೇಹ ಮನಸ್ಸನ್ನು ನಿಯಂತ್ರಿಸೋದು ಬಹಳ ಅಪರೂಪ. ತುಂಬ ಹಸಿವಾದಾಗ ದೇಹ ಹೇಳುತ್ತೆ, ಎಷ್ಟೇ ಒಳ್ಳೆಯ ಭಾಷಣ ನಡೀತಾ ಇದ್ದರೂ, ಸಂಗೀತ ಕಾರ್ಯಕ್ರಮ ನಡೀತಾ ಇದ್ದರೂ ಕೇಳೋಕ್ಕಾಗಲ್ಲ, ವಿಪರೀತ ಹಸಿವು, ನಡೆ ಹೋಗೋಣ. ಆದರೆ ಮನಸ್ಸು ಹಾಗಲ್ಲ, ಸದಾ ಕಾಲ ನಿದ್ರೆ ಮಾಡೋವಾಗಲೂ ಮನಸ್ಸಿನ ಅಧಿಪತ್ಯವೇ ಬಹಳ ದೊಡ್ಡದಾಗಿರುತ್ತೆ. ಹಾಗಾಗಿ ಮನಸ್ಸು ಮಾಡಿದ್ರೆ ಏನು ಬೇಕಾದರೂ ಸಾಧಿಸಬಹುದು. ಮನಸ್ಸೇ ಮಹದೇವ ಅನ್ನೋ ಕಾರಣಕ್ಕೆ ಹಿರಿಯರು ಯಾವ ಒಂದು ಸಲಹೆ ಕೊಟ್ಟಿದ್ದಾರೆ ಅದು ಅಕ್ಷರಶಃ ಸತ್ಯ. ಇದನ್ನು ವಿಜ್ಞಾನವೂ ಸಹ ಒಪ್ಪುತ್ತೆ. ಮನ ಏವ ಮನುಷ್ಯಾಣಾಂ ಕಾರಣಂ ಬಂಧಮೋಕ್ಷಯೋಃ. ಅಮೃತಬಿಂದು ಉಪನಿಷತ್ ಅಂತಕ್ಕಂಥ ಒಂದು ಉಪನಿಷತ್ತಲ್ಲಿ ಬರುವಂಥ ಈ ಮಂತ್ರ ಒಬ್ಬ ಮನುಷ್ಯನನ್ನು ಭೂಲೋಕದ ಭವಬಂಧನಗಳಿಗೆ ಸಿಲುಕಿಸೋದು ಮನಸ್ಸೇ, ಹಾಗೆಯೇ ಮೋಕ್ಷವನ್ನು ಕೊಡೋದು ಮನಸ್ಸೇ. ಬುದ್ಧ ಹೇಳ್ತಾನೆ, ಯದ್ಭಾವಂ ತದ್ಭವತಿ, ನೀನು ಹೇಗೆ ಭಾವಿಸ್ತೀಯೋ ಹಾಗೇ ಆಗ್ತೀಯಾ ಅನ್ನೋದು ಈ ಮಾತಿನ ಒಂದು ಆಶಯ. ಜಪಾನ್ನಲ್ಲಿ ಒಂದು ಘಟನೆ ನಡೀತು. ಒಂದು ಪುಟ್ಟ ಸೈನ್ಯ, ಆ ಸೈನ್ಯಕ್ಕೆ ಒಬ್ಬ ನಾಯಕ. ಆ ನಾಯಕ ಮತ್ತು ಸೈನ್ಯ ಇಬ್ಬರೂ ನಂಬುವಂಥ ಒಬ್ಬ ದೇವತೆ, ಒಂದು ದೇವಸ್ಥಾನ. ಒಂದು ಸಲ ಬಹುದೊಡ್ಡ ಸೈನ್ಯ ಇವರ ಮೇಲೆ ಆಕ್ರಮಣ ಮಾಡಲಿಕ್ಕೆ ಬರುತ್ತೆ. ಆಗ ಆ ನಾಯಕ ಹೇಳ್ತಾನೆ, ನೋಡಿ ಅವರದ್ದು ಬಹಳ ದೊಡ್ಡ ಸೈನ್ಯ, ನಮಗಿಂತ ಹತ್ತು ಪಟ್ಟು ದೊಡ್ಡದಿದೆ, ಆದರೆ ಯುದ್ಧ ಮಾಡಲೇಬೇಕು, ತಪ್ಪಿಸ್ಕೊಂಡು ಹೋಗ್ಲಿಕ್ಕೆ ಸಾಧ್ಯ ಇಲ್ಲ ನಮಗೆ. ಈ ಯುದ್ಧದಲ್ಲಿ ಸೋಲ್ತೀವೋ ಗೆಲ್ತೀವೋ ಅದು ಬೇರೆ ವಿಚಾರ, ಆದರೆ ಯುದ್ಧವಂತೂ ಮಾಡಲೇಬೇಕು. ಹಾಗಾಗಿ ಯುದ್ಧವನ್ನು ಮಾಡೋಣ, ಯುದ್ಧವನ್ನು ಮಾಡೋಕೆ ಅನುಮತಿಯನ್ನು ಬೇಡೋಣ ಹಾಗೂ ವಿಜಯವನ್ನು ಬೇಡೋಣ, ಬನ್ನಿ ದೇವರ ಹತ್ರ ಅಂತ ಹೇಳಿ ಆ ಪುಟ್ಟ ಸೈನ್ಯವನ್ನು ಕರ್ಕೊಂಡು ಹೋಗಿ ದೇವಸ್ಥಾನದ ಮುಂದೆ ಕೂತ್ಕೊಂಡು ಪ್ರಾರ್ಥನೆ ಎಲ್ಲ ಸಲ್ಲಿಸಿ ಕೊನೆಗೆ ಒಂದು ನಾಣ್ಯ ತೆಗಿತಾನೆ. ಆ ನಾಣ್ಯ ತೆಗೆದು ಹೇಳ್ತಾನೆ, ನೋಡಿ ದೇವರನ್ನು ನಿಮ್ಮ ಮುಂದೆ ಕೇಳ್ತಾ ಇದ್ದೇನೆ ನಾನು, ನಮಗೆ ವಿಜಯ ದೊರೆಯುವುದಾದರೆ ಹೆಡ್, ತಲೆ, ಅದು ಕಂಡುಬರಲಿ. ಅಕಸ್ಮಾತ್ ಸೋಲ್ತೇವೆ ಅಂದರೆ ಟೇಲ್, ಹಿಂಭಾಗ, ಅದು ಕಾಣಲಿ, ತೊಂದರೆ ಇಲ್ಲ. ಈಗ ನಾಣ್ಯವನ್ನು ಚಿಮ್ಮುತ್ತೇನೆ, ನಾವೆಲ್ಲರೂ ಒಂದೇ ಮನಸ್ಸಿಂದ ನಮಗೆ ವಿಜಯ ದೊರೆಯಲಿ ಅಂತ ಭಾವಿಸೋಣ ಅಂತ ಹೇಳಿ ನಾಣ್ಯವನ್ನು ಚಿಮ್ತಾನೆ. ನಾಣ್ಯ ಮೇಲಕ್ಕೆ ಹೋಗಿ ಕೆಳಕ್ಕೆ ಬಂದು ಬೀಳುತ್ತೆ. ಬಂದು ನೋಡುವಂಥ ಒಬ್ಬ ಸೈನಿಕನನ್ನು ಕರೀತಾನೆ. ಆ ಸೈನಿಕ ಬಂದು ನೋಡಿ, ಓ ಹೆಡ್ ಬಿದ್ದಿದೆ, ಹೆಡ್ ಬಿದ್ದಿದೆ ಅಂತ ಹೇಳ್ತಾನೆ. ಆ ನಾಣ್ಯವನ್ನು ತೆಗೆದು ಜೇಬಿಗೆ ಹಾಕ್ಕೊಂಡು ಹೇಳ್ತಾನೆ ಆ ದಂಡನಾಯಕ, ದೇವರ ಅಪ್ಪಣೆ ಅನುಮತಿ ಸಿಕ್ಕಿದೆ ನಮಗೆ, ವಿಜಯ ನಮಗೆ ಕಟ್ಟಿಟ್ಟ ಬುತ್ತಿ, ಹಾಗಾಗಿ ಮನಸ್ಸಲ್ಲಿ ಯಾವುದೇ ಅನುಮಾನ ಇಟ್ಕೋಬೇಡಿ, ವೀರಾವೇಶದಿಂದ ಹೋರಾಡಿ, ಗೆದ್ದರೆ ಗೆಲುವು, ಬದುಕಿದರೆ ಗೆಲುವು, ಸತ್ತರೆ ಸ್ವರ್ಗ. ಹಾಗಾಗಿ ಎಲ್ಲರೂ ಒಂದೇ ಮನಸ್ಸಿಂದ ಹೋರಾಡೋಣ ಬನ್ನಿ ಅಂತ ಹೇಳಿ ಆ ಪುಟ್ಟ ಸೈನ್ಯವನ್ನು ಕಡ್ಕೊಂಡು ಬಿರುಗಾಳಿಯ ಹಾಗೆ ನುಗ್ತಾನೆ ಆ ದೊಡ್ಡ ಸೈನ್ಯದ ಮೇಲೆ. ಆ ಪುಟ್ಟ ಸೈನ್ಯಕ್ಕೆ ದೇವರ ಅಪ್ಪಣೆಯ ಮೇಲೆ, ಅನುಮತಿಯ ಮೇಲೆ, ಆಶೀರ್ವಾದದ ಮೇಲೆ ನಂಬಿಕೆ ಇರುತ್ತೆ. ಗೆಲುವು ನಮ್ಮದೇ ಅಂತ ಹೇಳಿದ್ದಾರೆ, ಹಾಗಾಗಿ ಗೆಲುವನ್ನು ಪಡೆಯಲೇಬೇಕು ಅಂತ ಹೇಳಿ ಅಷ್ಟು ವೀರಾವೇಶದಿಂದ ಹೋರಾಡಿ ಆ ದೊಡ್ಡ ಸೈನ್ಯ ಚೆಲ್ಲಾಪಿಲ್ಲಿ ಆಗುವ ಹಾಗೆ ಮಾಡ್ತಾರೆ. ಹೆಚ್ಚು ನಷ್ಟವೇನೂ ಆಗಿರೋಲ್ಲ ಇವರ ಕಡೆಗೆ, ವಿಜಯ ಸಿಕ್ಕಿರುತ್ತೆ. ಆಗ ಆ ದಂಡನಾಯಕ ತನ್ನ ಜೇಬಿಂದ ಆ ನಾಣ್ಯವನ್ನು ತಗೊಂಡು ನೋಡ್ತಾನೆ, ಹಿಂದೆ ಮುಂದೆ ತಿರುಗಿಸ್ತಾ. ಎರಡೂ ಕಡೆ ಇದ್ದದ್ದೇ ಹೆಡ್ಡು ಆ ನಾಣ್ಯದಲ್ಲಿ, ಟೇಲ್ ಇಲ್ಲವೇ ಇಲ್ಲ ನಾಣ್ಯದಲ್ಲಿ. ಆದರೆ ಆತ ತುಂಬಿದಂಥ ವಿಶ್ವಾಸ, ಸೈನಿಕರಿಗೆ ದೇವರ ಮೇಲೆ ಇದ್ದ ನಂಬಿಕೆ ದೊಡ್ಡ ಪವಾಡವನ್ನೇ ಸೃಷ್ಟಿ ಮಾಡುತ್ತೆ. ಅಲ್ಲಿ ಊಹಿಸ್ಕೊಳ್ಳಿಕ್ಕೂ ಸಾಧ್ಯ ಇಲ್ಲ ಅಷ್ಟು ದೊಡ್ಡ ಸೈನ್ಯವನ್ನು ಸೋಲಿಸ್ತೇವೆ ಅಂತ ಸೋಲಿಸ್ತಾರೆ. ಹಾಗಾಗಿ ಮನಸ್ಸೇ ಮಹದೇವ ಅನ್ನೋ ಮಾತಲ್ಲಿ ಅರ್ಥ ಇದೆ. ಹಾಗಾಗಿ ಮನಸ್ಸು ಮಾಡಬೇಕು, ಪ್ರಾಮಾಣಿಕವಾಗಿ ನಡ್ಕೋಬೇಕು, ಯಶಸ್ಸನ್ನು ಗಳಿಸಬೇಕು. ದೇವರು ಇರ್ತಾನೆ ನಮ್ಮ ಬೆಂಬಲಕ್ಕೆ ಅಂತ ಒಂದು ನಂಬಿಕೆ ಇರಬೇಕು. ನಮ್ಮ ಥಾಮಸ್ ಆಲ್ವಾ ಎಡಿಸನ್ ಹೇಳಿದ ಹಾಗೆ ninety nine percent perspiration, one percent inspiration. ಶೇಕಡ ತೊಂಬತ್ತೊಂಬತ್ತರಷ್ಟು ನಮ್ಮ ಪ್ರಯತ್ನ, ಒಂದರಷ್ಟು ದೈವ ಸಹಾಯ. ಈ ನಂಬಿಕೆ ಇಟ್ಕೊಂಡು ಮುಂದುವರಿತು ಅಂದರೆ ಅಸಾಧ್ಯ ಅನ್ನೋದು ಮನುಷ್ಯನಿಗೆ ಇಲ್ಲವೇ ಇಲ್ಲ.